Jammu ಮತ್ತು ಕಾಶ್ಮೀರದ ಕೊನೆಯ ರಾಜ್ಯ ಸರ್ಕಾರವನ್ನು 2019ರಲ್ಲಿ ವಿಸರ್ಜನೆ ಮಾಡಲಾಯಿತು. 1952ರಿಂದ ಆಡಳಿತ ನಡೆಸ್ತಾ ಇದ್ದಂತಹ ಇಲ್ಲಿನ ಸರ್ಕಾರ ದೇಶದ ಇತರ ರಾಜ್ಯ ಸರ್ಕಾರಗಳಿಗಿಂತ ಹೆಚ್ಚಿನ ಅಧಿಕಾರವನ್ನು ಹೊಂದಿತ್ತು. 370ನೇ ವಿಧಿಯ ಅಡಿಯಲ್ಲಿ ರಾಜ್ಯವು ದೇಶದಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿತ್ತು. ಎಲ್ಲವೂ 2019ರಲ್ಲಿ ಕೊನೆಗೊಳ್ತು. ಇದರ ನಂತರ ಈ ರಾಜ್ಯ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ಒಡೆಯಿತು. ಈಗ ರಾಜ್ಯದಲ್ಲಿ ಹೊಸ ಚುನಾವಣೆಗಳು ನಡೆದಿದೆ ಮತ್ತು ಹೊಸ ಸರ್ಕಾರ ರಚನೆಯಾಗ್ತದೆ. ಆದರೆ ಹಿಂದಿನ ರಾಜ್ಯ ಸರ್ಕಾರಗಳಂತೆ ಎಲ್ಲವೂ ಸರ್ಕಾರದ ಕೈಯಲ್ಲಿ ಇರೋದಿಲ್ಲ. ಹೊಸ ರಾಜ್ಯ ಸರ್ಕಾರವು ನಿಜವಾದ ಅಧಿಕಾರದಿಂದ ದೂರವಿರ್ತದೆ. ವಾಸ್ತವವಾಗಿ ರಾಜ್ಯದಲ್ಲಿ ಸೂಪರ್ ಬಾಸ್ ಲೆಫ್ಟಿನೆಂಟ್ ಗವರ್ನರ್ ಆಗಿರ್ತಾರೆ. ಹೊಸ ರಾಜ್ಯ ಸರ್ಕಾರ ರಚನೆಯಾದ ನಂತರವೂ ಕೂಡ ಲೆಫ್ಟಿನೆಂಟ್ ಗವರ್ನರ್ ಮಾತ್ರ ನಿಜವಾದ ಅಧಿಕಾರವನ್ನ ಹೊಂದಿರೋದು. ಯಾಕಂತ ಅಂದ್ರೆ ಡೆಲ್ಲಿಯಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅಧಿಕಾರವು ಚುನಾಯಿತ ಸರ್ಕಾರಕ್ಕಿಂತ ಹೆಚ್ಚಿರುವಂತೆ ಜಮ್ಮು ಮತ್ತು ಕಾಶ್ಮೀರದಲ್ಲಿಯೂ ಕೂಡ ಅದೇ ರೀತಿ ಇರುತ್ತೆ. ರಾಜ್ಯದ ನಿಜವಾದ ಕಂಟ್ರೋಲ್ ಲೆಫ್ಟಿನೆಂಟ್ ಗವರ್ನರ್ ಬಳಿ ಇರುತ್ತೆ. ಇನ್ನು ಇದಕ್ಕೆ ಕಾರಣ ರಾಜ್ಯದ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ ನಂತರ ಮಾಡಿದಂತಹ ಹೊಸ ಜಮ್ಮು ಮತ್ತು ಕಾಶ್ಮೀರ ಮರು ಸಂಘಟನೆ ಕಾಯ್ದೆ. ಇದು ಲೆಫ್ಟಿನೆಂಟ್ ಗವರ್ನರ್ಗೆ ಪ್ರಮುಖ ನಿಯಂತ್ರಣವನ್ನು ನೀಡ್ತದೆ. ರಾಜ್ಯದ ಆಡಳಿತ ಅಧಿಕಾರವು ಎಲ್ಜಿ ಕಚೇರಿಯಲ್ಲಿ ಕೇಂದ್ರೀಕೃತವಾಗ್ತದೆ. ಈ ಮೂಲಕ ಹಿರಿಯ ಅಧಿಕಾರಿಗಳ ಕೆಲಸಗಳ ಮೇಲೆ ನಿಯಂತ್ರಣ ಹೇರೋದಲ್ಲದೆ ನೇರವಾಗಿ ಸರ್ಕಾರದ ಮೇಲೆ ಪ್ರಭಾವ ಬೀರಲಿದ್ದಾರೆ. ಇನ್ನು ಕಾನೂನು ಮತ್ತು ಸುವ್ಯವಸ್ಥೆ, ಸಾರ್ವಜನಿಕ ಸುವ್ಯವಸ್ಥೆ ಮತ್ತು ಪೊಲೀಸ್ ಕೆಲಸ ಸೇರಿದಂತೆ ವಿವಿಧ ಆಡಳಿತಾತ್ಮಕ ವಿಷಯಗಳಲ್ಲಿ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಅವರ ನಿರ್ಧಾರ ಅಂತಿಮವಾಗಿರ್ತದೆ. ಇದರರ್ಥ ಚುನಾಯಿತ ವಿಧಾನಸಭೆಯ ಹೊರತಾಗಿಯೂ ಕೂಡ ದೈನಂದಿನ ಆಡಳಿತದ ಮೇಲೆ ಪರಿಣಾಮ ಬೀರುವಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್ ವಿವೇಚನೆಯನ್ನ ಚಲಾಯಿಸಬಹುದು. ಕಾನೂನು ಮತ್ತು ಸುವ್ಯವಸ್ಥೆ ಮತ್ತು ಪೊಲೀಸ್ ನಿಯಂತ್ರಣವು ಸಂಪೂರ್ಣವಾಗಿ ಲೆಫ್ಟಿನೆಂಟ್ ಗವರ್ನರ್ ಬಳಿ ಇರ್ತದೆ.